ಮನುವಾದಿಗಳ ಪ್ರಕಾರ ಬಡವರ ಕೈನಲ್ಲಿ ದುಡ್ಡಿರಬಾರ್ದು. ಬಡವರ ಕೈನಲ್ಲಿ ದುಡ್ಡಿದ್ರೆ ಅವರು ಹೇಳೋದು ಮಾತು ಕೇಳಲ್ವಲ್ಲ, ಮತ್ತೆ ಗುಲಾಮರಾಗಿ ಕೆಲಸ ಮಾಡಲ್ವಲ್ಲ. ಅದಕ್ಕೋಸ್ಕರ ಬಡವರ ಕೈನಲ್ಲಿ ದುಡ್ಡಿರಬಾರ್ದು. ನಾನು ಅದಕ್ಕೆ ಶುರು ಮಾಡಿದ್ದು ಅನ್ನಭಾಗ್ಯ ಕಾರ್ಯಕ್ರಮ. ಯಾಕೆ ಮಾಡಿದೆ ಗೊತ್ತಾ? ಯಾಕೆ ಮಾಡಿದೆ? ನಮ್ಮೂರಿನಲ್ಲಿ ಒಂದು 20% ಜನರ ಹತ್ರ ತರಿ ಜಮೀನಿತ್ತು, ನೀರಾವರಿ ಜಮೀನು. 80% ಖುಷ್ಕಿ ಜಮೀನು. ನಾನು ಹುಡುಗನಾಗಿದ್ದಾಗ ಆಗ ಪಾಪ ಯಾರ ಮನೆಯಲ್ಲಿ ಕೂಲಿ ಮಾಡೋರು ಇರ್ತಾರೆ, ಜಮೀನು ಇಲ್ಲದಿರೋರು ಇರ್ತಾರೆ, ಅವರೆಲ್ಲ ಹೋಗಿ ಅನ್ನ ಮಾಡೋವ್ರ ಮನೆ ಹತ್ರ ಹೋಗಿ ನಿಂತ್ಕೊಳ್ಳೋರು. ಅವ್ರ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಜ್ವರ ಬಂದರೆ, ನೆಗಡಿ ಬಂದರೆ, ಬೇದಿ ಆದರೆ ಹೋಗಿ ನಿಂತ್ಕೊಳ್ಳೋರು. ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು, ಒಂದು ತುತ್ತು ಅನ್ನಕ್ಕೆ. ನಾನು ಅಧಿಕಾರಕ್ಕೆ ಬಂದ ಮೇಲೆ, ಮುಖ್ಯಮಂತ್ರಿ ಆದಮೇಲೆ ಅನ್ನಭಾಗ್ಯ ಕಾರ್ಯಕ್ರಮ ಮಾಡೋದು ಯಾಕಪ್ಪ ಅಂತಂದರೆ, ಇನ್ನೊಬ್ರು ಮನೆ ಹತ್ರ ಹೋಗಿ ನಿಂತ್ಕೋಬಾರ್ದು, ಒಂದು ತುತ್ತು ಅನ್ನಕ್ಕೋಸ್ಕರ ಕೈ ಒಡ್ಡಬಾರ್ದು ಅದಕ್ಕೋಸ್ಕರವಾಗಿ ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿದೆ. ಅದಕ್ಕೆ ಒಂದ್ಸಾರಿ ಇದ್ರ ಬಗ್ಗೆ ಚರ್ಚೆ ಆಯ್ತಾ ಇತ್ತು. ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿಬಿಟ್ಟು ಈ ಸೋಮಾರಿಗಳಾಗ್ಬಿಟ್ಟಿದ್ದಾರೆ, ನಮಗೆಲ್ಲ ಕೂಲಿಗೆ ಬರೋದಿಲ್ಲ ಜನ ಅಂತ ಎಲ್ಲ ಚರ್ಚೆ ಮಾಡ್ತಾ ಇದ್ರು. ಅವರು ಪಾಪ ಬೀದರ್ MLA ಸತ್ತೋಗ್ಬಿಟ್ಟಿದ್ದಾರೆ ಈಗ. ಅವರು ಒಂದ್ಸಾರಿ ಅಸೆಂಬ್ಲಿನಲ್ಲಿ ಚರ್ಚೆ, ನಾನು ಉತ್ತರ ಕೊಡುವಾಗ ಹೇಳಿದೆ, ನೋಡಪ್ಪ, ಭಾಳ ದಿನ ಗೇದು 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 ಬೆನ್ನೆಲ್ಲ ಬಗ್ಗೋಗ್ಬಿಟ್ಟದೆ. ಅವರು ನೀವೊಂದಷ್ಟು ದಿನ, ಅವರು ಒಂದಷ್ಟು ದಿನ ರೆಸ್ಟ್ ತಗೊಳ್ಳಿ, ನೀವೊಂದಷ್ಟು ದಿನ ಕೆಲಸ ಮಾಡಯ್ಯ ಅಂತ. ಕಾಯಕ ಮತ್ತು ದಾಸೋಹ ಇದೆಯಲ್ಲ, ಇವರು ದೇಶಗೌ ಒಂದು ಪುಸ್ತಕ ಬರೆದಿದ್ದಾರೆ, ಕಾಯಕ ಮತ್ತು ದಾಸೋಹ. ಇದ್ರ ಬಗ್ಗೆ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಓದಿದ್ದೀರ ಅದನ್ನು? ಪ್ರೊಫೆಸರ್ ದೇಜಗೌ ಒಂದು ಪುಸ್ತಕ ಬರೆದಿದ್ದಾರೆ, ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಕಾಯಕ ಅಂತಂದರೆ ಪ್ರೊಡಕ್ಷನ್, ದಾಸೋಹ ಅಂತಂದರೆ ಡಿಸ್ಟ್ರಿಬ್ಯೂಷನ್.
ಯಾರೋ ಗೇಯೋದು, ಯಾರೋ ಮಜಾ ಮಾಡೋದು, ಪ್ರೊಡ್ಯೂಸ್ ಮಾಡೋರು ಯಾರೋ, ಅದನ್ನ ಮಜಾ ಮಾಡೋರು ಯಾರೋ, ಅಲ್ವೇನ್ರಿ? ಯಾರು ಪ್ರೊಡ್ಯೂಸ್ ಮಾಡೋರು? ಕಾರ್ಮಿಕರು, ಪ್ರೊಡ್ಯೂಸರ್ಸು, ರೈತರು. ಅದ್ರ ಮಜಾ ಮಾಡೋರು ಯಾರು? ಆರಾಮಾಗಿ ಕೂತ್ಕೊಂಡು ತಿನ್ಕೊಂಡಿರೋರು. ಅದಕ್ಕೆ ಎಲ್ಲರೂ ಕೂಡ ಪ್ರೊಡಕ್ಟಿವ್ ಆಕ್ಟಿವಿಟೀಸ್ನಲ್ಲಿ ಭಾಗಿಯಾಗಬೇಕು, ಎಲ್ಲರೂ ಪ್ರೊಡ್ಯೂಸ್ ಮಾಡಬೇಕು, ಬಂದದನ್ನು ಹಂಚ್ಕೋಬೇಕು. ಅದನ್ನೇ ಡಿಸ್ಟ್ರಿಬ್ಯೂಷನ್ ಅಂತ ಹೇಳಿದರು. ಅದಕ್ಕೆ ಬಸವಣ್ಣವ್ರ ಕಾಲದಲ್ಲಿ ಜಾತಿ ಹೋಗಬೇಕು, ವರ್ಗ ಹೋಗಬೇಕು ಅಂತಂತಂದರೆ ಇದನ್ನೆಲ್ಲ ಮಾಡಲೇಬೇಕು. ಪ್ರತಿಯೊಬ್ಬರು ಕೂಡ ಪ್ರೊಡಕ್ಟಿವ್ ಆಕ್ಟಿವಿಟೀಸ್ನಲ್ಲಿ ಭಾಗವಹಿಸಬೇಕು. ಆಮೇಲೆ ಬಂದದನ್ನು ಎಲ್ಲರೂ ಸಮಾನವಾಗಿ ಹಂಚ್ಕೋಬೇಕು. ಇದನ್ನು ಮಾಡದೇ ಇರೋದ್ರಿಂದ ಇವತ್ತು ಹಿಂಗೆಲ್ಲ ಸಮಾಜದಲ್ಲಿ ಹಿಂಗೆಲ್ಲ ಆಗಿದೆ. ಮತ್ತು ಅಸಮಾನತೆ ನಿರ್ಮಾಣ ಆಗಿರೋದು ಯಾಕೆ?